ಇವತ್ತು ನಮ್ಮ ಸರ್ಕಾರದ ಏನು ಮುಖ್ಯ ಯೋಜನೆಗಳಿವೆ, ಐದು ಗ್ಯಾರಂಟಿಗಳನ್ನು ಪ್ರದರ್ಶನವನ್ನು ಇವತ್ತು kalburgi ಬಸ್ ಸ್ಟ್ಯಾಂಡ್ನಲ್ಲಿ ಮಾಡ್ತಾ ಇದ್ದೀವಿ. ಅಂದರೆ ಜನರಿಗೆ ಮಾಹಿತಿಗಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ವರ್ಷದಲ್ಲಿ ಎರಡು ವರ್ಷದ ಸಾಧನ ಒಂದು ಜನರಿಗೆ ತಿಳುವಳಿಕೆ ಕೊಡಲಿಕ್ಕೆ ಈ ಐದು ಗ್ಯಾರಂಟಿಗಳಲ್ಲಿ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಈ ರಾಜ್ಯದ ಜನರಿಗೆ ಸಹಕಾರ ಕೊಡ್ತಾ ಇದೆ ಮತ್ತು ಯಾವ ರೀತಿ ಚುನಾವಣೆಗಿಂತ ಮುಂಚೆ ಕಾಂಗ್ರೆಸ್ ಪಕ್ಷ ಏನು ಜನರಿಗೆ ಕೊಟ್ಟಿರ್ತಕ್ಕಂಥ ವಾಗ್ದಾನವನ್ನು ಈಡೇರಿಸುವಲ್ಲಿ ಯಶಸ್ವಿಯಾಗಿದೆ, ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಅಂತಕ್ಕಂಥ ಒಂದು ಹೆಗ್ಗಳಿಕೆಗೆ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಎರಡು ವರ್ಷ ಈಗ ಅವಧಿಯನ್ನು ಪೂರ್ಣ ಮಾಡಿದೆ. ಹಾಗಾಗಿ ಇದೊಂದು ಪ್ರದರ್ಶನ, ವಸ್ತು ಪ್ರದರ್ಶನವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಅಲ್ಲ, ಯಾವುದೇ ಸಾಧನೆಗಳಿಲ್ಲ, ಯಾವುದೇ ಗ್ಯಾರಂಟಿಗಳಿಲ್ಲ, ಜನರಿಗೆ ದುಡ್ಡೇ ಕೊಡ್ತಾ ಇಲ್ಲ ಅಂತ ಬಿಜೆಪಿ ಹೇಳ್ತಾರೆ.
ಯಾ ಈಗ ನೋಡಿ, ನೀವು ಅವ್ರಿಗೆ ಕೇಳಿ, ಬಿ ಜೆ ಪಿಯವ್ರಿಗೆ ಕೇಳಬೇಡಿ, ನೀವು ಹೋಗಿ ಜನರಿಗೆ ಕೇಳಿ.
ಗೃಹಲಕ್ಷ್ಮಿ ಕೂಡ ಐದು ತಿಂಗಳ ಇಲ್ಲ, ನಾವು
ಜನರಿಗೆ ಕೇಳಿದಾಗ ಗೊತ್ತಾಗುತ್ತೆ. ಇವತ್ತು ನಮ್ಮ ಐದು ಗ್ಯಾರಂಟಿಗಳನ್ನು ನಾವು ಜನರಿಗೆ ತಲುಪಿಸ್ರಲ್ಲಿ ತಲುಪಿಸೋದ್ರಲ್ಲಿ ನಮ್ಮ ಸರ್ಕಾರ ಯಶಸ್ವಿ ಆಗಿದೆ.
ನಾಲ್ಕು ತಿಂಗಳಿಂದ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ, ಕೇಳಿದ್ರೆ ನಾವು ತಿಂಗಳ ತಿಂಗಳ ಪೇಮೆಂಟ್ ತರ ಕೊಡ್ತೀವಿ ಅಂತ ಹೇಳಿಲ್ಲ ಅಂತ ನಿಮ್ ಡಿ ಸಿ ಎಂ ಅವ್ರು ಹೇಳ್ತಾರೆ.
ನೋಡಿ, ಹಂಗಲ್ಲ, ಇಲ್ಲಿ ಕೇಳಿ, ನಾವು ಪ್ರತಿ ತಿಂಗಳು ಎರಡು ವರ್ಷ ಎರಡು ಸಾವಿರ ಪ್ರತಿ ಮನೆಗೆ ಅಂತಕ್ಕಂಥ ನಮ್ಮ ವಾಗ್ದಾನ ನಾವು ಈಡೇರಿಸಿದ್ದೀವಿ ಎರಡು ವರ್ಷದಲ್ಲಿ.
ಸರಿನಾ ಸರ್ ಇದು?
ಈಗ ಅದು ನಮ್ಮ ರಾಜ್ಯದ ಹಣಕಾಸಿನ ಒಂದು ಅಂದರೆ ಆಯವ್ಯಯ, ವೇಸ್ ಆ್ಯಂಡ್ ಮೀನ್ಸ್ ಅಂತಾರೆ, ಯಾವ್ಯಾವ ರೀತಿ ನಮ್ಮ ಬೊಕ್ಕಸದಲ್ಲಿ ಹಣ ಬರ್ತದೆ ಆ ರೀತಿ ಔಟ್ ಔಟ್ಫ್ಲೋ ಇರುತ್ತೆ. ಹಾಗಾಗಿ ways and means two three months ಆ ಕಡೆ ಈ ಕಡೆ ಆಗುತ್ತೆ. ಇದರ ಅರ್ಥ ನಾವು ಕೊಟ್ಟೇ ಇಲ್ಲ ಅಂತಲ್ಲ. ಹಾಗಾಗಿ ಬಟ್ ಯಾವ ಯಾಕಂದ್ರೆ ಯಾ ನಮ್ಮ ರಾಜಸ್ವ ಹೇಗೆ ಸಂಗ್ರಹ ಆಗ್ತದೆ ಆ ರೀತಿ ನಾವು ಜನರಿಗೆ ಕೊಡ್ತಕ್ಕಂಥದ್ದು ವೇಸ್ ಆ್ಯಂಡ್ ಮೀನ್ಸ್.
ಅಲ್ಲ
ಇದು ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು.
ಅಲ್ಲ ಬಟ್ ಈಗ ಈಗ ಕೊಡದೇ ಇದ್ರೆ ಆಕಾಶದ ಮೇಲೆ ಬೀಳುತ್ತೆ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತ ಈಗ ನಿಮ್ಮ dks ಅವರೇ ಆಕಾಶ ಕೆಳಗೆ ಬೀಳುತ್ತಾ ಕೊಡದೇ ಇದ್ರೆ ಅಂತ ಆ ರೀತಿ.
ಯಾರು ಹಾಗಂದ್ರೆ ಯಾರು ನಮಗೆ ಗೊತ್ತಿಲ್ಲಪ್ಪ. ಇಲ್ಲ ನೋಡಿ, ಕೊಡದೇ ಇಲ್ಲ, ಕೊಡ್ತಾ ಇದ್ದೀವಲ್ಲ, ಕೊಡದೇ ಇರೋ ಪ್ರಶ್ನೆನೇ ಬರೋದಿಲ್ಲ. ನೋಡಿ, ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ ಏನಂದರೆ, ಕಾಂಗ್ರೆಸ್ ಪಕ್ಷ ಚುನಾವಣೆಗಿಂತ ಮುಂಚೆ ನಾವು ಈ ಜನ ಈ ರಾಜ್ಯದ ಜನರಿಗೆ ಮಾತು ಕೊಟ್ಟಿದ್ವಿ ಏನಂತ, ನಮ್ಮ ಸರ್ಕಾರ ಬಂದರೆ ನಾವು ಜನರಿಗೆ ಐದು ಗ್ಯಾರಂಟಿ ತಲುಪಿಸ್ತೀವಿ ಅಂತ. ಇವತ್ತು ನಾವು ತಲುಪಿಸ್ತಾ ಇದ್ದೀವಿ. ಎರಡು ವರ್ಷ ಆಗಿದೆ. ಮುಂದೆ ಬರ್ತಕ್ಕಂಥ ಮೂರು ವರ್ಷಗಳಲ್ಲೂ ಕೂಡ ನಾವು ಈ ಗ್ಯಾರಂಟಿಗಳನ್ನು ಗ್ಯಾರಂಟಿಗಳಿಗೆ ಬದ್ಧವಾಗಿದ್ದೀವಿ. ನಾವು ಹಂಡ್ರೆಡ್ ಪರ್ಸೆಂಟ್ ಜನರಿಗೆ ನಮ್ಮ ಮಾತಿನಂತೆ ನಡ್ಕೊಳ್ತೀವಿ.
ಸರ್, ಕೋವಿಡ್ ಪ್ರಕರಣ ಕೋವಿಡ್ ಸಂಖ್ಯೆ
ಈಗ ಕಮಲ್ ಹಾಸನ್ ಅವ್ರು ಸರ್, ಭಾಷೆ ವಿವಾದ.
ನೋಡಿ, ಕಮಲ್ ಹಾಸನ್ ಅವ್ರದ್ದು ಇದು ಭಾಳ ದುರದೃಷ್ಟಿಕರ.
ಜಾಸ್ತಿನೇ ಆಗ್ತಾ ಇದೆ
ಯಾಕಂದರೆ ಅವರ ವಿಷಾದ ವ್ಯಕ್ತಪಡಿಸ್ಬೇಕಾಗಿತ್ತು. ಹಾಗಾಗಿ ಇವತ್ತು ಹೈಕೋರ್ಟು ಕೂಡ ಅವರಿಗೆ ಚಾಟಿಯನ್ನು ಬೀಸಿದೆ. ಯಾಕಂದರೆ ನೀವೇನು ಹಿಸ್ಟೋರಿಯನ್ ಅಲ್ಲ, ನೀವೇನು ಆ ಒಂದು ಎಕ್ಸ್ಪರ್ಟ್ ಅಲ್ಲ ಅಂತಕ್ಕಂಥದ್ದನ್ನು ಕೂಡ ಹೈಕೋರ್ಟು ಕೂಡ ಹೇಳಿದೆ. ಹಾಗಾಗಿ ಹಾಂ ಅವರು ಏನಂದರೆ ಈ ಅವರೊಬ್ಬ ಅಂದರೆ ಈ ರೀತಿ ಏನೋ ಅಚಾತುರ್ಯ ನಡೆದರೂ ಕೂಡ ಅದಕ್ಕೆ ವಿಷಾದ ವ್ಯಕ್ತಪಡಿಸೋದ್ರಲ್ಲಿ ಏನು ಈಗೋ ಇಟ್ಕೊಳ್ಬಾರ್ದು ಅಂತಕ್ಕಂಥ ನನ್ನ ಭಾವನೆ.
ಈಗಲಾದರೂ ಕ್ಷಮೆ ಕೇಳಬಾರ್ದು ಸರ್. ಕೋವಿಡ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಏನು ಹೊಸ ಗೈಡ್ಲೈನ್ಸ್ ಏನಾರ ಅವಶ್ಯಕತೆ ಇದೆಯಾ?
ಕೋವಿಡ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇವೆ, ಮತ್ತು ನಮ್ಮ ಸರ್ಕಾರ ಭಾಳ ಮುನ್ನೆಚ್ಚರಿಕೆ ವಹಿಸಿದೆ. ಆದರೆ ಜನ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇದೊಂದು ಅಷ್ಟೇನು ಸಿವಿಯಾರಿಟಿ ಇಲ್ಲ. ಹಾಗಾಗಿ ನಮ್ಮ ಸರ್ಕಾರ ಇವತ್ತು ನಾವು ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ನಾವು ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದೀವಿ.
ಅಲ್ಲ ಸರಿ, ಕೊನೆಗೂ ಆರ್ ಸಿ ಬಿ ಹದಿನೆಂಟು ವರ್ಷ ನಂತರ ಕಪ್ಪು ತನ್ನದು ಮಾಡಿಸ್ಕೊಳ್ತು.
<laughs> ನಿನ್ನೆ ನಾನು ಹೇಳ್ದ ಹಾಗೆ ಇವತ್ತು ನಾವು ಗೆದ್ದ ಕಪ್ಪನ್ನು ಗೆದ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗಿದೆ ಆರ್ ಸಿ ಬಿ. ಹದಿನೇಳು ವರ್ಷದ ನಂತರ ಇದು ನಮ್ಮ ರಾಜ್ಯದ ಜನರ ನಿರೀಕ್ಷೆ ಇತ್ತು. ನಿರೀಕ್ಷೆಗೆ ತಕ್ಕಂತೆ ಎಲ್ಲ ಆಟಗಾರರು, ಆರ್ ಸಿ ಬಿ ಆಟಗಾರರು ಆಟ ಆಡಿದ್ದಾರೆ. ಅವ್ರಿಗೆಲ್ರಿಗೂ ಶುಭ ಕೋರ್ತೀನಿ.
ಮ್ಯಾಚ್ ನೋಡಿದ್ರ ಸರ್? ಫೈನಲ್ ಮ್ಯಾಚ್ ನೋಡಿ ಹೇ ಹೇಗಿತ್ತು ಅಂತ ನೀವು?
ನಾನು ನೋಡಿದ್ದೀನಿ, ನಾನು ನಿನ್ನೆ ಚೆನ್ನಾಗಿತ್ತು, ರೋಮಾಂಚಕವಾಗಿತ್ತು, ಚೆನ್ನಾಗಿ ಚೆನ್ನಾಗಿ ಆಡಿದ್ರು ನಮ್ಮವರು.
ಹಾಂ, ಫೈನಲಿ ವಿನ್ ಆಯಿತು.
ಫೈನಲಿ ಗೆದ್ದಿದ್ದೀವಿ. ಸದಾ ಹೀಗೆ ಗೆಲ್ತಾ ಇರ್ಬೇಕಂತ ಎಲ್ಲರ ಭಾವನೆ ಇದೆ.
ರೈಟ್.
ಓಕೆ.
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ kalburgi ಯಲ್ಲಿ ಒಂದು ಸರ್ಕಾರದ ಸಾಧನೆ ಸಂಬಂಧಪಟ್ಟ ಒಂದು ಫೋಟೋ ಗ್ಯಾಲರಿ ಮಾಡಿದ್ದಾರೆ. ಎಲ್ಲ ಸಾರ್ವಜನಿಕರಿಗೆ ಏಳು ದಿವಸ ಇದು ಇರುತ್ತೆ, ಇಲ್ಲಿ ಎಲ್ಲರೂ ಬಂದು ನೋಡಬಹುದು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಹಿಳೆ ಸಬಲೀಕರಣಗೋಸ್ಕರ ಸಾಕಷ್ಟು ಕಾರ್ಯಗಳು ಆಗಿದೆ. ನಮ್ಮ ಶಕ್ತಿ ಯೋಜನೆ ಇರಲಿ, ಜನರು ಎಲ್ಲ ಮಹಿಳೆಯರು ಎಲ್ಲ ಆಚೆ ಬಂದು ಓಡಾಡ್ತಾ ಇದ್ದಾರೆ. ಬಹಳಷ್ಟು ಅವ್ರಿಗೆ ಸೇವಿಂಗ್ ಸಹ ಆಗಿದೆ. ಅವರೆಲ್ಲರದು ಸ್ಟೋರೀಸ್ ಒಂದು ರೀತಿ ಇಲ್ಲಿ ಡಿಸ್ಪ್ಲೇ ಮಾಡೋ ರೀತಿ ಆಗಿದೆ. ಎಲ್ಲ ಜನರು ಇಲ್ಲಿ ವೀಕ್ಷಣೆ ಮಾಡಬಹುದು ಮತ್ತು ಅವ್ರನ್ನೂ ಸಜೆಷನ್ ಸಹ ಕೊಡಬಹುದು.